ಚಿಕ್ಕೋಡಿ ನಗರದ ಶ್ರೀ ಮಹಾದೇವ ತ್ರಿಲಿಂಗ ದೇವಸ್ಥಾನದ ನೂತನ ರಥೋತ್ಸವ ಹಾಗೂ ಕಳಸ ಪೂರ ಪ್ರವೇಶ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ, ಹುಕ್ಕೇರಿ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ, ಚಿಕ್ಕೋಡಿಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಹಾಗೂ ಕಬ್ಬೂರು ಮಠದ ಶ್ರೀ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಅವರ ಉಪಸ್ಥಿತಿಯಲ್ಲಿ ನಗರದ ಬಸ್ಟ್ಯಾಂಡ್ದಿಂದ ಮಹಾದೇವ ದೇವಸ್ಥಾನದವರೆಗೆ ಆರತಿ ಕುಂಭ, ದುರ್ಡಿ ಹಾಗೂ ಸಕಲ ವಾದ್ಯದ ಜೊತೆಗೆ ರಥೋತ್ಸವ ಕಳಸಪೂರ ಪ್ರವೇಶ ನಡೆಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿಯ ಮಾಜಿ ಪುರಸಭೆ ಅಧ್ಯಕ್ಷೆ ವೀಣಾ ಕವಟಗಿಮಠ್, ಕರ್ನಾಟಕ ರಾಜ್ಯ ಸೌಹಾರ್ದ ಮಹಾಮಂಡಳಿಯ ಉಪಾಧ್ಯಕ್ಷರಾದ ಜಗದೀಶ್ ಕವಟಗಿಮಠ್ ಅವರು ದರ್ಶನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯ ಸುರೇಶ್ ಪ್ರಭಾ ಫರಾಳೆ, ರವೀಂದ್ರ ಹಂಪಣ್ಣವರ್, ರವಿ ಅಕ್ತಂಗೆರಾಳ್, ಸಿದ್ದೇಶ್ವರ್ ಪಾಟೀಲ್, ಅಜಿತ್ ಕಾಗಲೆ, ಆನಂದ್ ಬೋಳಾಜ್, ಶಿವಶಂಕರ್ ಶಾಸ್ತ್ರಿ, ಪ್ರಭುಸ್ವಾಮಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಉಪಸ್ಥಿತರಿದ್ದರು.
ಏನು ಖುಷಿ ಆಗ್ತಾ ಇದೆ ಅಂತಂದ್ರೆ, ಬಹಳಷ್ಟು ಕಡೆ ವೇದವನ್ನ ಕಲ್ತಿದ್ದಾರೆ. ಆದ್ರೆ ಹುಕ್ಕೇರಿ ಹಿರೇಮಠದಿಂದ ವೇದ ಮಾತಾ ಪ್ರಶಸ್ತಿ ಪಡೆದಿರ್ತಕ್ಕಂಥ ಅತಿ ಹೆಚ್ಚಿನ ಊರು ಯಾವುದು ಅಂತಂದ್ರೆ ಅದು ಚಿಕ್ಕೋಡಿ ಅನ್ನೋದನ್ನ ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳಷ್ಟು ಜನ ತಾಯಂದಿರು ಕೂಡ ನೀವು ವೇದವನ್ನ ಹೇಳ್ತೀರಿ. ನಾನು ಬಹಳ ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ನಿಮಗೂ ಹೊಟ್ಟೆ ಹಸ್ತದ ಇಲ್ಲ? ಹಸ್ತದ ಇಲ್ಲ? ಯಾವಾಗೂ ಸತ್ಯ ಮಾತಾಡ್ಬೇಕು. ಹಸ್ತದಲ್ಲ ಹೊಟ್ಟೆ ನಮ್ಮದು. ಅದಕ್ಕಾಗಿ ಆದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬರದೇ ಹೋಗಿದ್ದೀವಿ ಅಂತಂದ್ರೆ, ನಾವು ಒಂದ್ಸರಿ ಯಾವಾಗ ಬಂದಿದ್ದೆ ನಾನಿಲ್ಲಿ, ಈಗ ನಾ ಬರದೇ ಹೋಗಿದ್ನಿ ಅಂತಂದ್ರೆ ಏನೋ ಒಂದು ಕಡೆ ಕಳ್ಕೊಂಡಂಗ ಆಗ್ತಿತ್ತು. ನಿಮ್ಗೆ ಗೊತ್ತಿರ್ಲಿ, ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರ ಮೇಕ ಬಿಲ್ವಂ ಶಿವಾರ್ಪಣಂ. ಬರೇ ಒಂದು ಬಿಲ್ಪತ್ರಿ ಧರಿಸಿದ್ರೆ ಸಾಕು. ಬಿಲ್ಪತ್ರಿ ಒಳಗೆ ಎಷ್ಟಿರ್ತಾವ? ಎಷ್ಟಿರ್ತಾವ? ನೀವು ಹೇಳುವ ಮಟ್ಟ ಬಿಡಂಗಿಲ್ಲ. ಎಷ್ಟ? ಮೂರು. ಮೂರು ದಳದ ಪತ್ರಿಯನ್ನು ಏರಿಸಿದ್ರೆ ಸಾಕು, ಮೂರು ಜನ್ಮದ ಪಾಪಗಳು ಹೋಗ್ತಾವಂತೆ. ಅಂದಮೇಲೆ ಬಹುಶಃ ನಾನು ಅನ್ಕೊಂಡಂಗೆ, ನನಗೆ ಗೊತ್ತಿರೋ ಹಾಗೆ ಇರಬಹುದು, ನನಗೆ ಗೊತ್ತಿಲ್ಲ, ಇದೇ ಸತ್ಯ ಅಂತಲ್ಲ. ಆದ್ರೆ ಇವತ್ತು ಒಂದೇ ದೇವಸ್ಥಾನದಲ್ಲಿ ಮೂರು ಲಿಂಗಿರುವಂತಹ ದೇವಸ್ಥಾನವನ್ನ ನಾನು ನೋಡಿದ್ದಂತೂ ಮೊದಲು. ಬಹಳ ವಿಶೇಷವಾಗಿರುವಂತಹ.
ದೇವಸ್ಥಾನ. ನೀವೆಲ್ಲ ಕಮಿಟಿ ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಬಹುಶಃ ಎಂತ ದೇವಸ್ಥಾನ ಅಂದ್ರೆ ಶಾಸ್ತ್ರಿಗಳ, ಪ್ರಭು ಶಾಸ್ತ್ರಿಗಳ ಮುಗಿತು ಎರಡ ಮಾತು. ಎಲ್ಲ ಕಷ್ಟಪಟ್ಟಿರ್ತೀರಿ, ಯಾರು ಏನು ಕೇಳಂಗಿಲ್ಲ. ಏನಾತಂದ್ರೆ ಶಿವಾಯ ಮಾಡ್ತಾರ. ಹಾ, ಏನ ಮೊನ್ನೆ ವೇದ ಕಲಿಸಿ ಕರ್ಕೊಂಡ್ ಬಂದಿದ್ದಲ್ಲ. ಹಾ, ಇಲ್ಲಿ ಎಂತ ವಿಶೇಷ ಅಂತಂದ್ರೆ ಗೊತ್ತಿರ್ಲಿ ನಿಮಗ. ವಿಶೇಷವಾಗಿ ಕಾಶಿಯೊಳಗ ಲಿಂಗದ ಅದರ ಜಲಹರಿ ಅದು ಪೂರ್ವಕದ, ಇದು ಗೊತ್ತಿರಲಿಲ್ಲ ನಿಮ್ಗೆ, ಪೂರ್ವಕದ. ಇಲ್ಲಿ ನೀವು ಯಾವುದಾದ್ರು ಅಕಸ್ಮಾತ್ ಆಗಿ ಉತ್ತರಕ್ಕೆ ಲಿಂಗ ಇತ್ತು ಅಂತಂದ್ರೆ ಏನಪ್ಪಾ ಶಾಸ್ತ್ರಗಳ ಅವು ಜಲಹರಿ ಯಾಕಡೆ ಆಗಿರ್ತಾವು? ಪಶ್ಚಿಮಕ್ಕಾಗಿರ್ತಾವೆ, ಗೊತ್ತಿರಲಿ ಮಗ, ಪಶ್ಚಿಮಕ್ಕಾಗಿರ್ತಾವೆ. ದಕ್ಷಿಣಕ್ಕೆ ಲಿಂಗ ಇತ್ತಂದ್ರೆ ಅದು ಬೇರೆ ಕಡೆನೇ ಆಗಿರ್ತದ. ಅಂದ ಮ್ಯಾಲ ನಿಮ್ಮ ಒಳಗ, ನಿಮ್ಮ ಊರೊಳಗ ವಿಶೇಷತೆ ಏನಂತಂದ್ರೆ ಪೂರ್ವಕ್ಕೆ ಇರುವ ಲಿಂಗ ಅದು ಈಶಾನ್ಯಕ್ಕದ, ಅಂದ್ರೆ ಉತ್ತರ ಭಾಗಕ್ಕೆ. ಆಮೇಲೆ ದಕ್ಷಿಣ ಭಾಗದಲ್ಲಿರುವ ಲಿಂಗ ದಕ್ಷಿಣ ಮುಖವಾಗಿದ್ದರೂ ಅದು ಪೂರ್ವಕ್ಕನ ಜಲಹರಿಯದ. ದಕ್ಷಿಣ ಮತ್ತೆ ಉತ್ತರದಲ್ಲಿರುವಂತ ಲಿಂಗ ಅದು ಕೂಡ ಎಲ್ಲದ ಪೂರ್ವಕ್ಕನ ಜಲಹರಿಯದ. ಆಮೇಲೆ ಅಷ್ಟೇ ಅಲ್ಲ, ನಿಮ್ಮ ಪೂರ್ವಕ್ಕ ಹಳ್ಳದ. ಹೌದಾ? ನಿಮಗೆ ಗೊತ್ತಿರಲಿ, ಇಲ್ಲಿ ಬರುವ ಮುಖಾಂತರ ಇಲ್ಲಿ ಬರುವ ಮುಖಾಂತರ ಮಹಾದೇವ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿಸಿದ್ರ ನಿಮ್ಮೊಳಗ, ನಿಮ್ಮ ಮನೆಯೊಳಗ ಏನಾರ ವಾಸ್ತು ದೋಷ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾವೆ ಅನ್ನೋದನ್ನ ತಿಳ್ಕೊಳ್ಳಿ. ಹಂಗ ತಿಳ್ಕೊಂಡು ವಾಸ್ತು ಬಿಟ್ಟು ಮನೆ ಕಟ್ಟಾಕ ಹೋಗ್ಬೇಡಿ, ವಾಸ್ತು ಪ್ರಕಾರನ ಕಟ್ಟ್ರಿ. ಬಹಳ ವಿಶೇಷವಾಗಿರುವಂತ ಲಿಂಗ. ನಾನು ಒಂದೊಂದ್ಸಲ ಬಂದು ನನಗೆ ಅನ್ಸಕತ್ತೈತಿ, ಯಾವಾಗ ಒಂದು ಸರಿ ಇಲ್ಲಿ ಏನು ವೇದ ಕಲ್ತಿರಲ್ಲ ಹೆಣ್ಮಕ್ಳು, ಎಷ್ಟು ಜನ ವೇದ ಕಲ್ತಿರಲ್ಲ ಅಷ್ಟೂ ಜನ ನೀವು ಒಂದು ದಿವಸ ಕೂಡಿಸಿದ್ರೆ ಅಷ್ಟು ಜನ ಬೇರೆ ಏನದ. ಮತ್ತೆ ನಿಮ್ಗೆ ಒಂದು ಹೇಳ್ತೀನಿ, ಯಾಕೆ ಕಮಿಟಿ ಅವ್ರು ಖರ್ಚು ಮಾಡ್ಬೇಕು ಏನಿಲ್ಲ, ನಿಮ್ಮ ಮನೆಯಿಂದ ತರೋದು, ನಿಮ್ಮ ಮನೆಯಿಂದ ನೀರು ಹಾಕೋದು, ನಿಮ್ಮ ಮನೆಯಿಂದ ಹಾಲು ಹಾಕೋದು, ನಿಮ್ಮ ಮನೆಯಿಂದ ಬಿಲ್ಪತ್ರೆ ಏರಿಸೋದು, ನೀವ ತಂದದ್ದನ್ನು ಪ್ರಸಾದ ಮಾಡಿ ಮನೆಗೆ ಹೋಗ್ಬಿಡೋದು ಅಷ್ಟೇ. ಮತ್ತೆ ಕಮಿಟಿ ಅವ್ರು ಇದೇನ್ರಿ ಅದಾರ ಹೇಳಕತ್ತಂತೆ ಹಂಗ ಕೊಡ್ಬೇಡ. ಆದ್ರೆ ವಿಶೇಷವಾಗಿರುವ ದೇವಸ್ಥಾನ ನನಗಂತೂ ಇಷ್ಟು ಖುಷಿ ಆಯ್ತಲ್ಲ. ಇವತ್ತು ಈ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದ ದರ್ಶನವನ್ನು ಮಾಡಿ ಕೊನೆಗೆ ನಿಮಗೆ ನೆನಪಲ್ಲಿಟ್ಟುಕೊಳ್ಳಿ, ಲಾಸ್ಟ್ ನಿಮ್ಮ ಕಾರ್ಯಕ್ರಮ ಕೂಡಿದ ಸ್ವಾಮಿಗಳು ಎಷ್ಟು ಬಂದಿದಾರು? ಎಷ್ಟು ಬಂದಿದಾರ? ಬಾಯಿಲ್ಲ. ಎಷ್ಟು ಬಂದಿದಾರೋ? ಮೂರ ಮಂದಿದಾರ. ಎಲ್ಲಾರು ಬಂದಿರ್ಬೇಕು, ಹೋಗಿರ್ಬೇಕು, ಎಲ್ಲಾರು ಆಗಿರ್ಬೇಕಾರೆ ಉಳಿದವ್ರು ಎಷ್ಟು ಜನ? ಮೂರ ಜನ. ಬ್ರಹ್ಮ, ವಿಷ್ಣು, ಮಹೇಶ್ವರ. ಅಂದ್ರೆ ಇಲ್ಲಿ.
ಏನೋ ಒಂದು ಕಡೆ ಸಂಬಂಧದ. ಅದಕ್ಕೆ ರಾಮ ಈ ಲಿಂಗವನ್ನು ಸ್ಥಾಪನೆ ಮಾಡಿದ ಅನ್ನುವ ಇತಿಹಾಸದ ಗೊತ್ತಿರ್ಲಿ ನಿಮಗ, ಗೊತ್ತಿರ್ಲಿ ನಿಮಗ, ಗೊತ್ತಿರ್ಲಿ ನಿಮಗ. ರಾಮನೇ ರಾಮನೇ ಈ ಮಹಾದೇವ ಲಿಂಗವನ್ನ ಸ್ಥಾಪನೆ ಮಾಡಿ ಹೋಗ್ಯಾನಂದ ಮ್ಯಾಲ ನಿಮಗೆ ತಿಳಿತಿತ್ತಲ್ಲ. ಇನ್ ಮ್ಯಾಲ ನೀವು ಅರ್ಥ ಮಾಡ್ಕೊಂಡು ಲಿಂಗವನ್ನ ಪೂಜಾ ಮಾಡ್ರಿ. ಗೊತ್ತಲ್ಲ? ಲಿಂಗ ಪೂಜೆ ಮಾಡ್ತೀರೋ ಇಲ್ಲೋ? ಮಾಡ್ತಿರೋ ಇಲ್ಲ? ಎಸ್ ಆರ್ ನೋ? ಮಾಡ್ತಿರಲ್ಲ, ಮಾಡ್ರಿ. ಇದು ಮಹಾದೇವ ರಾಮ ಬಂದ ನಿರ್ಮಾಣ ಮಾಡಿದ. ಆಮೇಲೆ ಈ ಎಲ್ಲಾ ದೇವಸ್ಥಾನ ಕಟ್ಟಿರ್ತಾರಲ್ಲ, ಎಲ್ಲಾ ದೇವಸ್ಥಾನದ ನಿರ್ಮಾಣ ಮಾಡಿದವ್ರು ಯಾರು? ಯಾರ್ರೀ? ನೀವ ಹೌದು ಅಲ್ಲ? ನೀವ ಕೊಟ್ಟಿದ್ದೀರಲ್ಲ ದುಡ್ಡು ಇಲ್ಲಿಗೆ. ಮಾನವ ನಿರ್ಮಿತ ದೇವಾಲಯಗಳಿವೆಲ್ಲ. ಏನಿವು? ನೀವು ಅನ್ನೋ ಮಠ ನಾ ಬಿಡಂಗಿಲ್ಲ, ಬಾಯ್ ಹೊಸದು ಚಿಂತಿಲ್ಲ. ಏನಿವು? ಮಾನವ ನಿರ್ಮಿತ ದೇವಾಲಯಗಳು. ಗೊತ್ತಿರ್ಲಿ, ಇನ್ನೂ ನಿಮಗೆ ಗೊತ್ತಿರ್ಲಿ, ದೇವ ನಿರ್ಮಿತ ದೇವಾಲಯಗಳು ಯಾವ ಗೊತ್ತದ ಯಾವ ಯಾವ ದೇವ ನಿರ್ಮಿತ, ಸ್ವತಃ ದೇವರೇ ನಿರ್ಮಾಣ ಮಾಡಿರುವ ದೇಗುಲಗಳು ಅಂತಂದ್ರೆ ಯಾರ? ನೀವ, ನಾವ. ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತಾರ. ಅಂದ್ರ ದೇಹವೇ ದೇಗುಲ. ಹೌದು ಅಲ್ಲೋ? ಹೌದು ಅಲ್ಲೋ? ಹೌದಲ್ರಿ? ಹೌದಲ್ಲ? ಹೌದು. ಅಂದ ಮ್ಯಾಲ ದೇಹದೊಳಗೀಗ ಇಲ್ಲಿ ಮಂದಿರ ಕಟ್ಟ್ಯಾಗ ಒಳಗ ಲಿಂಗಗಳದಾವ ಪೂಜೆ ಮಾಡ್ತಾರ. ಮೂರ್ ಮಂದಿ ನಾಲ್ಕು ಮಂದಿ ಜಾತ್ರೆಗಳದ ಹೇಳಿತ ಹೇಳಿತ ಗೊತ್ತರ ಹೇಳಿತ ಹೇಳಿತ ಅಲ್ಲೇ ಗುಡಿಯಾಗ ಲಿಂಗ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಇವರು? ಪೂಜಾ ಮಾಡಕ್ಕಾಕತ್ತೇನ? ಆಗಂಗಿಲ್ಲ. ದೇವಾಲಯದಲ್ಲಿ ಲಿಂಗವಿದ್ದರೆ ಮಾತ್ರ ಅವು ದೇವಾಲಯಗಳು. ನೀವು ನಿಮ್ಮ ಕೊಳ್ಳಾಗ ಲಿಂಗ ಇತ್ತಂದ್ರ ಮಾತ್ರ ನೀವು ದೇವಾಲಯ ಆಗ್ಲಿಕ್ಕೆ ಸಾಧ್ಯವೇ ವಿನಃ ಬರೇ ಇಲ್ಲಿ ಬಂದ್ ಏನ್ರೇ ಸಾವುಕಾರ, ಲಿಂಗ ಕಟ್ಟದ ಮಹಾದೇವ ಪೂಜಾ ಮಾಡಿದ್ರಂದ್ರ ಪ್ರಯೋಜನ ಇಲ್ಲ. ಅದಕ್ಕೆ ನೀವು ನೆನಪಲ್ಲಿಟ್ಟುಕೊಳ್ಳಿ. ಲಿಂಗ ಅದಾವ ಇಲ್ಲ? ಎಷ್ಟು ಮಂದಿ ಕೊಳ್ಳಾಗ ಲಿಂಗ ಅದಾವ? ಕೈ ಎತ್ತ ನೋಡಿ. ಸುಳ್ಳು ಹೇಳ್ಬೇಡ್ರೆ, ನಾನು ಕರೆ ನಾನು ಈಗ ಪವಾಡ ಮಾಡಕತ್ತೀನಿ, ಅದಕ್ಕೆ ಹೇಳಕತ್ತೀನಿ. ನಿಮ್ಗೆ ಯಾರು ಇಲ್ಲ ಅಂದ್ರೆ ಬಿಟ್ಬಿಡ್ರಿ, ನಾನು ಏನೂ ಅಭ್ಯಂತರ ಇಲ್ಲ. ನಿಮ್ಗೆ ಇನ್ನೂ ಗೊತ್ತಿರ್ಲಿ, ಸತ್ಯ ಹೇಳೋದು ಕೂಡ ಧರ್ಮವೇ. ಸತ್ಯ ಕೈ ಎತ್ತರ ಮತ್ತೆ ಇಷ್ಟು ಮಂದಿ ಕೊಳ್ಳಾಗ ಲಿಂಗ ಅದಾವಲ್ಲ, ಬಿಡ್ರಿ. ನೀವು ಹಾಕೊಳ್ಳೋದೈತೋ ಲಿಂಗ ಹಾಕೊಳ್ಳೋ, ಗೊತ್ತಲ್ಲ? ಸ್ವಧರ್ಮೇ ನಿಧನಂ ಶ್ರೇಯಂ. ನನ್ನ ಧರ್ಮದಲ್ಲಿ ನಾ ಹುಟ್ಟಿ ಲಿಂಗವನ್ನು ಧರಿಸಿಕೊಳ್ಳಿಲ್ಲ ಅಂದ್ರೆ ಹೆಂಗ? ಅದಕ್ಕ ನೀವ್ ಹೇಳಿದಂಗೆಲ್ಲ ಕೇಳಿದೀನಿ. ಏನಪ್ಪಾ ಶಾಸ್ತ್ರಿ, ನೀ ಹೇಳ್ದಂಗ ಕೇಳಿ, ನೀನು ಹೇಳಿದಲ್ಲಪ್ಪ, ನೀನು ಹೇಳ್ದಂಗ ಕೇಳಿ. ನಿಮ್ಗೆ ಏನಾರ ಅಕಸ್ಮಾತ್ ಆಗಿ ನಿಮಗ ವೇದ ಕಲಿಸಿ ವೇದ ರುದ್ರಾಭಿಷೇಕ ಮಾಡಕ್ ಹಚ್ಚಿ ನಿಮಗೇನಾದ್ರೂ ಅಕಸ್ಮಾತ್ ಆಗಿ ನಮ್ಮ ಬಗ್ಗೆ ಒಂದು ಇಟಾರ ಗೌರವ ಗೌರವ ಇತ್ತು ಅಂತಂದ್ರೆ ಒಂದು ದಿನ ನೀವೆಲ್ಲರೂ ಒಳಗ ಅಭಿಷೇಕ ಮಾಡೋದು, ಒಂದು ದಿನ ಸಾಮೂಹಿಕ ಲಿಂಗ ಪೂಜೆ ಇಲ್ಲಿ ಮಾಡ್ಬೇಕು, ನೀವು ಮಾಡಬೇಕು. ಗುರುಗಳೆಲ್ಲ ಪ್ರವಚನಗಳು ಎಲ್ಲ ಹೇಳ್ತಾರ. ನಾವೆಲ್ಲರೂ ಕೂಡ ಕಲಿಬೇಕಾಗಿರೋದು ಏನಂತಂದ್ರೆ ನಮ್ಮ ಇಷ್ಟಲಿಂಗವನ್ನ ನಾವು ಪೂಜೆ ಮಾಡಿದ್ರೆ ಫಲ ಸಿಗ್ತದ. ಇಲ್ಲಿ ಅಭಿಷೇಕ ಎಷ್ಟಿರ್ತಾರೆ? ಎಷ್ಟಿರ್ತ? ಎರಡರಿಂದ ಬೆಳಿಗ್ಗೆ ಎರಡರಿಂದ ಹೇಳ್ತಾರೆ ಇವರು. ಅಲ್ಲಿ ಹೇಳ್ತಾರ, ನಿಮ್ಮ ಊರಾಗ ಹೇಳ್ತಾರ. ಶಿವಾಯ ಹನ್ನೆರಡಕ್ಕೆ ಬಂದು ಕುಂಡಿರ್ತಾರ. ಹನ್ನೆರಡಕ್ಕೆ ಬರಕ್ ಹೋಗ್ಬೇಡ್ರಿ, ಹನ್ನೆರಡಕ್ಕೆ ಬರ್ಬೇಡ್ರಿ, ನೀವು ಎರಡಕ್ಕೆ ಬರ್ರಿ, ಹನ್ನೆರಡಕ್ಕೂ ಬರಬಾರ್ದು, ಗೊತ್ತಾಯ್ತಲ್ಲ? ನೀವು ಬೇಕಾದ್ರೆ ಹದಿನೈದನೇ ತಾರೀಕಿಗೆ ಹನ್ನೆರಡಕ್ಕೆ ಕುಂಡ್ರಿ. ಈ ಹದಿನೈದನೇ ತಾರೀಕಿಗೆ ಬೆಳಿಗ್ಗೆ ಎರಡು ಗಂಟೆಗೆ ಹೌದಲ್ಲಪ್ಪ? ಮತ್ತ ಕರೆ ಐತೋ ಸುಳ್ಳು ಐತೋ? ಮತ್ತೆ ಈಗೂ ನಿಂತ್ಕೊಳ್ಳೋದು, ಆಗೂ ನಿಂತ್ಕೊಳ್ಳೋದು, ಆರಾಮ್ ಬರ್ರಿ, ಪೂಜೆ ಮಾಡಿ. ಜೊತೆ ಜೊತೆಗೆ ನಿಮ್ಗೆ ನೆನಪಲ್ಲಿಟ್ಕೊಳ್ಳಿ, ಹತ್ತು ಶಿವಲಿಂಗವನ್ನ ಪೂಜೆ ಮಾಡಿ, ನೂರು ಶಿವಲಿಂಗವನ್ನ ಪೂಜೆ ಮಾಡಿ, ನನ್ನದೇನು ಅಭ್ಯಂತರವಿಲ್ಲ. ಆದರೆ ಇಷ್ಟಲಿಂಗವನ್ನ ಪೂಜಿಸದೆ ನೀವೇನಾದ್ರೂ ನೂರು ದೇವರಿಗೆ ಪೂಜೆ ಮಾಡಿದ್ರು ಪ್ರಯೋಜನ ಇಲ್ಲ. ಕರೆ ಐತೋ ಸುಳ್ಳು ಐತಪ್ಪ ಹೇಳೋದು? ಕರೆ ಐತಿಲ್ಲ. ನಮ್ಮನ್ನ ಕರೆ ಹೇಳಾಕ ಸ್ವಾಮಿಗಳು ಬೇಡ, ಆದ್ರೆ ಕರೆ ಹೇಳೋದು ಒಮ್ಮೆ ಕಷ್ಟ ಆಗಿರ್ತದೆ. ನೀವ್ ಹೆಂಗ್ ನಿಂತದ್ದು ತುಂಬಾ ಚಪ್ಪರಿಸಿ ವಾ ಏನ್ರಿ ಇದು ವಾ ಅದು ಹೋದ್ರೆ ನಮ್ ಕೆಲಸ ಮುಗೀತು. ಆದ್ರೆ ಎರಡು ದಿವಸ ವಾ ವಾ ಅನ್ನೋದು ನಮ್ದು. ನಿಮ್ದು ಅರವತ್ತಾಗೈತೆ ಈಗ ಇವ್ರಿಗೆ ಚೆನ್ನಾಗಿ ಬಂದಾವ. ನಮ್ಗಿಂತ ದೊಡ್ಡವರು ನಿಮ್ಗೆ ಗೊತ್ತಿರಲಿ, ಹಿಂಗೆಲ್ಲ ಯಾಕವರು ನಮ್ಗಿಂತ ಸಣ್ಣ ರೀತಿ ಕಾಣಕತ್ತಾರ ಗೊತ್ತದ ನಿಮಗೆ? ಯಾವಾಗೂ ನಗತಾರ ಅವ್ರು. ನಮ್ಕಾರ ಗೊತ್ತಿಲ್ಲ ನಿಮ್ಗೆ? ಯಾವಾಗೂ ನಕ್ಕೋತ ಇರ್ತಾರೆ. ತಾವು ನಗುದಲ್ಲ, ಇನ್ನೊಬ್ಬರು ನಗಿಸ್ತಾರೆ. ತಾನೂ ನಕ್ಕು ಇನ್ನೊಬ್ಬರನ್ನ ನಗಿಸ್ತೀವಲ್ಲ, ಅದು ನಿಜವಾದ ಧರ್ಮ, ಗೊತ್ತಲ್ಲ? ಅದು ಅದಕ್ಕಾಗಿ ಅವರು ಆರಾಮದ. ಅದಕ್ಕೆ ಪರಮ ಪೂಜ್ಯರು ರೇವಣಸಿದ್ಧ ಶಿವಾಚಾರ್ಯ ಸ್ವಾಮಿಗಳು ಬಂದು ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ಬಹುಶಃ ನನಗಂತೂ ಖುಷಿಯಾಗಿದೆ. ಇವತ್ತು ಬಹಳ ಕಾರ್ಯಕ್ರಮ, ನಾನು ಒಂಬತ್ತುವರೆಗೆ ಬರ್ತೀನಿ, ಹತ್ತುವರೆಗೆ ಹೋಗ್ತೀನಿ ಅಂತ ಹೇಳಿದ್ವಿ. ಬಹುಶಃ ನಂದೊಂದೇನಂತಂದ್ರ ಶಾಸ್ತ್ರಿಗಳಿಗೆ ನನ್ನ ಸಿಟ್ಟು ಗೊತ್ತು. ಆಮೇಲೆ ಆಗಲೇ ಶಾಲು ಉದಿಸಿ ಕಳ್ಸಾಕತ್ತಿದ್ರು, ಬೇಡ ಬಿಡಪ್ಪ, ಏನ್ ಬಂದಿನ ಕರೆ ಮುಗಿಸೇ ಹೋಗು. ನೀವೆಲ್ಲ ಇಷ್ಟೆಲ್ಲ ಕಮಿಟಿಯವರು, ನೀವು ಇಷ್ಟೆಲ್ಲ ಪರಿಶ್ರಮ ಪಟ್ಟು ಒಂದು ಅದ್ಭುತವಾದ ತೇರನ ನಿರ್ಮಾಣ ಮಾಡಿದ್ರಿ. ಇನ್ನು ನಿಮ್ಗೆ ಗೊತ್ತಿಲ್ಲ ಖುಷಿ ಏನಂತಂದ್ರ, ಇಲ್ಲಿ ಏನೇನು ಹಾಕಿದಾರಲ್ಲ ತೇರ, ಅದು ಹುಕ್ಕೇರಿ ಮಠದ ತೇರದು. ಅದಕ್ಕೆ ಅದು ಒಂದು ನಮ್ಮನೆ ಖುಷಿನೇ ನನಗೆ. ಈ ಹುಕ್ಕೇರಿಯಿಂದ ನೆನಪಿಟ್ಕೊಳ್ಳಿ, ಅದಷ್ಟ ತೇರು ಬಂದಿಲ್ಲ, ಈ ಅಷ್ಟ ತೇರು ಬಂದಿಲ್ಲ, ನಿಮ್ಗೆ ವೇದದ ತೇರನ್ನು ಕೂಡ ಎಳೆದಿರ್ತಕ್ಕಂಥದ್ದು ಹುಕ್ಕೇರಿ ಹಿರೇಮಠ.
ಅದಕ್ಕೆ ನೀವೆಲ್ಲರೂ ಕೂಡ ವೇದವನ್ನು ಮರಿಬೇಡ್ರಿ, ನೆನಪಲ್ಲಿಟ್ಕೊಳ್ಳಿ. ಅರವತ್ನಾಲ್ಕು ವಿದ್ಯೆಗಳ ಸಾರ ನಾಲ್ಕು ವೇದಗಳು ನೋಡಯ್ಯ, ನಾಲ್ಕು ವೇದಗಳ ಸಾರ ಶ್ರೀ ರುದ್ರ ನೋಡಯ್ಯ. ರುದ್ರ ಗೊತ್ತದ ನಿಮಗ? ಎಷ್ಟು ಮಂದಿಗೆ ಬರ್ತದೆ ರುದ್ರ? ಕೈ ಎತ್ತರಿ. ಆ ಕಡೆ ಇಲ್ಲ ಬರ್ತೈತಲ್ಲ ರುದ್ರ. ಇಷ್ಟ ಶಿವಾಯ ಹಿಂದೆ ಒಬ್ರದ ಆಯ್ತಾ? ಅರವತ್ನಾಲ್ಕು ವಿದ್ಯೆಗಳ ಸಾರ ನಾಲ್ಕು ವೇದಗಳು, ನಾಲ್ಕು ವೇದಗಳ ಸಾರ ಶ್ರೀ ರುದ್ರ, ಶ್ರೀ ರುದ್ರದ ಸಾರ ಅಷ್ಟಮ ಅನುವಾಕ, ಅಷ್ಟಮ ಅನುವಾಕದಲ್ಲಿ ನಮ ಶಿವಾಯ ಸಾಕು ಅಂತ ಹೇಳಿ ಹುಕ್ಕೇರಿ ಜನ ಗೊತ್ತಿಲ್ಲ. ಮೊದಲ ನಾಲ್ಕು ಅರವತ್ನಾಲ್ಕು ವಿದ್ಯೆಗಳದಾವ. ಅರವತ್ನಾಲ್ಕು ವಿದ್ಯೆಗಳು ಕೂಡ ಕಲಿಬೇಕಾಗಿತ್ತಂತೆ. ಅದು ಆಗ್ಲಿಲ್ಲ ಅಂತಂದ್ರೆ ನಾಲ್ಕು ವೇದಗಳನ್ನು ಕಲಿಬೇಕಂತೆ. ಅದು ಆಗ್ಲಿಲ್ಲ ಅಂದ್ರ ಮೂರಾರ ವೇದ ಕಲೀರಿ, ಅದು ಆಗ್ಲಿಲ್ಲ ಎರಡರ ಕಲೀರಿ, ಒಂದಾರ ಕಲೀರಿ. ನಮ್ಗೆ ಇದು ಆಗಂಗಿಲ್ಲಪ್ಪ ಅಂದ್ರೆ ನೀವು ಏನು ಮಾಡಕ್ಕಾಗಿಲ್ಲ ಅಂದ್ರ ರುದ್ರವನ್ನಾದ್ರೂ ಕಲೀರಿ. ರುದ್ರ ಗೊತ್ತದ ನೀವು? ಅಂದ್ರು ಯಾರು ಬರ್ತದನ್ರಿ? ಅಸ್ಯ ಶ್ರೀ ರುದ್ರಸ್ಯ ಆ ಅನುಷ್ಠುಪ್ ಚಂದ ಅದಾಯ್ತಲ್ಲ, ಅದ್ರೊಳಗೆ ಎಷ್ಟನೇ ಎಂಟನೇ ಅದರೊಳಗೆ ಆಗ ಆಗಲ್ಪ ಅಂದ್ರ ಎಂಟನೇ ಅನುವಾಗ ಯಾವ ಬರ್ತೈತ್ರಿ? ನಮ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಹಿಂಗ್ ಹೇಳ್ಕೊಂತ ಹೋದ್ಮೇಲೆ ಅದ್ರೊಳಗೆ ನಮ ಶಿವಾಯ. ನಿಮಗೆ ಏನೂ ಅನ್ನಕ್ಕಾಗಲಿಲ್ಲ ಅಂದ್ರ ನಮ ಶಿವಾಯ ಅನ್ನು ಅರವತ್ನಾಲ್ಕು ವಿದ್ಯೆಗಳ ಸಾರ ಓಂ ನಮ ಶಿವಾಯ. ಸಪ್ತಕೋಟೇಶು ಮಂತ್ರ ಮಂತ್ರ ಪಂಚಾಕ್ಷರೋ ನಮಃ. ಇಷ್ಟಂದ್ರೆ ಸಾಕು. ಇದು ನನಗೆ ಆಗಂಗಿಲ್ಲ ಅಂತಂದ್ರೆ ಕಡೆಗೆ ಶಿವ ಅನ್ನಪ್ಪ, ಇದು ನಿನಗೆ ಆಗಂಗಿಲ್ಲ ಅಂದ್ರೆ ಹಾಳು ಬೈ ಕೂಡ ಸಾಯಿ. ಇನ್ನೇನು ಇನ್ನೇನು ಇದು ಆಗಂಗಿಲ್ಲ ಅಂದ್ರೆ ಇನ್ನೇನು ಉಳಿದೈತೆ ಹೇಳೋದಾರ ಏನೈತಿ? ಅದಕ್ಕೆ ನೀವು ಲಕ್ಷ್ಯದಲ್ಲಿಟ್ಟುಕೊಳ್ಳಿ. ಬಹಳ ವಿಶೇಷವಾಗಿರುವಂತ ಜಾಗೃತ ದೇವಸ್ಥಾನ. ಅದಕ್ಕೆ ಇಲ್ಲಿರುವ ಶಾಸ್ತ್ರಿಗಳು ಕೂಡ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ, ಆ ಪೂಜೆ ಮಾಡಿರುವ ಫಲ ಇಲ್ಲಿ ಏನು ಕೊಡ್ತಿಲ್ಲ ಅದೆಲ್ಲವೂ ಕೂಡ ಸಿದ್ಧ ಆಗ್ತದೆ. ಜೊತೆ ಜೊತೆಗೆ ಇಲ್ಲಿ ಬಂದ ತಕ್ಷಣ ನೀವೇನು ಬರೀ ಕಷ್ಟ ಅಲ್ಲ, ನೀವು ಬಹುಶಃ ಈ ಕಡೆ ಉತ್ತರ ಈಶಾನ್ಯ ಭಾಗದಲ್ಲಿ ಒಂದು ಡೋರ್ ಅದ, ಅಲ್ಲಿ ಹೋಗಿ ಆ ಅದ ಹಳ್ಳಕ್ಕನೆ ಆ ನೀರೇನ್ ನೀರು ಇರ್ತಾವಲ್ಲ, ಒಂದು ದೀಪವನ್ನು ಬೆಳಗಿ ನಿಮ್ಮ ಮನೆಗೆ ಹೋಗಿ ನಿಮ್ಮ ಬದುಕು ಬಂಗಾರ ಆಗ್ತದೆ, ನೀವು ಅನ್ಕೊಂಡದ್ದೆಲ್ಲವೂ ಆಗ್ತದೆ. ನಿಮಗೆಲ್ಲರಿಗೂ ಕೂಡ ಮಹಾದೇವ ಒಳ್ಳೆಯದನ್ನು ಮಾಡಲಿ ಅನ್ನೋದನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರು ಶ್ಯಾಮ್.
ರಕ್ಷಣೆ ಮಾಡಬೇಕು. ಧರ್ಮೋ ರಕ್ಷತಿ ರಕ್ಷಿತಃ.
ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ, ಧರ್ಮ ಮಾರ್ಗ ನಡೀತಾರೆ, ಧರ್ಮವಂತರಾಗಿ ಬಾಳ್ತಾರೆ, ಬದುಕ್ತಾರೆ, ಅವರನ್ನು ಧರ್ಮ ಕಷ್ಟ ಕಾಲದಲ್ಲಿ ಕಾಪಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು ಅವರು. ಅಪ್ಪಗಳು ಕೇಳಿದ್ರು, ಲಿಂಗ ಯಾವಾಗ ಸ್ಥಾಪನೆ ಮಾಡ್ಯಾರ ಅಂತ ಹೇಳಿ. ನಮಗೂ ಗೊತ್ತಿಲ್ಲ ಏನ, ನಾ ಬಂದು ಇಪ್ಪತ್ತೈದು ವರ್ಷ ಆತು, ರಾಮ ರಾಮ ಸ್ಥಾಪನೆ ಮಾಡ್ಯಾರ ಅಂತ ಹೇಳ್ತಾರೆ. ರಾಮನ ಕಾಲ ಬೇರೆ, ನಮ್ಮ ಕಾಲ ಬೇರೆ. ಆಗಿಂದ ಈ ಭಾಗದಲ್ಲಿ ಬಹಳಷ್ಟು ಲಿಂಗಗಳನ್ನು ರಾಮಚಂದ್ರ ಪ್ರಭು ಸ್ಥಾಪನೆ ಮಾಡಿದ ಅಂತ ಹೇಳ್ತಾರೆ. ಇಲ್ಲಿ ನಂದಿನಗುಡಿಯಲ್ಲೂ ಕೂಡ ಪಂಚಲಿಂಗ ಅಂತದ, ಅಲ್ಲಿನೂ ಕೂಡ ಅವರು ಹೇಳ್ತಾರೆ ರಾಮ ಸ್ಥಾಪನೆ ಮಾಡಿದ್ದಾನೆ. ದಿಗ್ಗೆವಾಡಿಯೋ ಲಿಂಗ ಸ್ಥಾಪನೆ ಅದೇ, ಕೃಷ್ಣಾ ನದಿ ತನಕ ಲಿಂಗಗಳು ಸ್ಥಾಪನೆ ಮಾಡ್ಕೊಂಡು ಹೋಗ್ಯಾರ ರಾಮಚಂದ್ರ ಪ್ರಭು ಅಂತ ಹೇಳ್ತಾರೆ. ಆದರೆ ಅವರು ಸ್ಥಾಪನೆ ಮಾಡಿ ಹೋದರು, ಪೂಜಾ ಮಾಡಿದವರು, ಅದರ ವರ ತಗೊಂಡವರು, ವರ ಪಡ್ಕೊಂಡವ್ರು ಯಾರಂದ್ರೆ ಚಿಕ್ಕೋಡಿಯ ಭಕ್ತರು ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ ಆಗಿರ್ತಕ್ಕಂಥದ್ದು. ನೋಡಿ, ಮುಂಜಾನೆ ಒಂಬತ್ತು ಗಂಟೆಯಿಂದ ಎಲ್ಲ ಪರಮಪೂಜ್ಯರು ಆ ರಥೋತ್ಸವಕ್ಕೆ ಪೂಜೆ ಮಾಡಿ, ಈ ಕಳಶಕ್ಕೆ ಪೂಜೆ ಮಾಡಿ ಅವರು ಆಶೀರ್ವಾದ ಮಾಡಿದರು. ಅಷ್ಟ ಅಲ್ಲ, ಆಶೀರ್ವಾದ ಮಾಡಿ ಹೋಗಲಿಲ್ಲ ಅವರು. ಅದರ ಜೊತೆಗೇನೆ ಮಹಾದೇವದ ಮಂದಿರ ತನಕ ಬಂದಿರತಕ್ಕಂಥ ಪೂಜ್ಯರು. ಇವತ್ತು ಕಳಸದ ಕೆಲಸ ಮುಗೀತು, ತೇರಿನ ಕೆಲಸ ಮುಗೀತು ಅಂತ ಯಾರು ತಿಳ್ಕೊಳಕ್ ಹೋಗಬೇಡ್ರಿ. ಯಾಕಂದ್ರೆ ತೇರು ಅಲ್ಲಿ ಐತಿ, ಕಳಸ ಇಲ್ಲಿ ಐತಿ. ಇದನ್ನ ಅದ್ರ ಮ್ಯಾಗ ಇರೋ ತಾರೀಕು ಬೇರೆ. ಎಂದ್ರಿ ಎಂದೈತದ ಹದಿನೈದು ಶಿವರಾತ್ರಿ ದಿವಸ ಇದು ಕೊಟ್ಟಾರ. ಬೆಳಗಿನ ಸಮಯದೊಳಗ ಮತ್ತೆ ಪೂಜೆ ಮತ್ತೆ ಬರ್ತಾರ, ಮತ್ತೆ ಪೂಜೆ ಲಿಂಗ ಹಸ್ತದಿಂದ ಅಲ್ಲಿ ತೇರಿನ ಮೇಲೆ ಕಳಸ ಇಟ್ಟು ಊರೆಲ್ಲ ಒಂದು ರೌಂಡ್ ಹಾಕೊಂಡ್ ಬರ್ತದೆ ತೇರ. ಅವಾಗ ನೀವು ಹಿಂಗ ಬರ್ಬೇಕು. ಹಿಂಗ ಬರ್ಬೇಕಂದ್ರೇನು ಇಷ್ಟ ಭಕ್ತಿಯಿಂದ ಬೆಳಗಿನ ಸಮಯದೊಳಗ ಇಲ್ಲಿ ಬರ್ದಾರ ಬೆಳಗಿನ ಸಮಯ ಅಂತೇಳಿ ಆ ರಥೋತ್ಸವಕ್ಕೆಲ್ಲ ಪಾಲ್ಗೊಳ್ತಕ್ಕಂಥದ್ದು ಬಹಳಷ್ಟು ಅವಶ್ಯ. ಅವಾಗ ನೀವು ಒಂದು ಊರು ಸುತ್ತ ಹಾಕಿ ರಥ ಯಾವಾಗ ಮಹಾದೇವ ಮಂದಿರಕ್ಕೆ ಬರ್ತೈತಿ, ಅವಾಗ ಇವತ್ತಿನ ಈ ವರ್ಷದ ಶಿವರಾತ್ರಿ ಮಹಾಶಿವರಾತ್ರಿ ಕಾರ್ಯಕ್ರಮ ಅವಾಗ ಬರ್ದಂಗ ಅಲ್ಲಿ ತನಕ ಮುಗಿಯಂಗಿಲ್ಲ. ಅದಕ್ಕಾಗಿ ಇವತ್ತು ಎಷ್ಟೋ ಜನ ತಾಯಂದರು ಅಂಬಲಿ ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ಪಂಚ ಪಕ್ವಾನವನ್ನ ಆ ಮಹಾದೇವರಿಗೆ ನೈವೇದ್ಯವನ್ನು ಮಾಡ್ಕೊಂಡ್ ಬಂದಿದ್ರಿ. ನೈವೇದ್ಯ ಮಹಾದೇವ ತಗೊಂಡ ನನಗೆ ಇನ್ನು ಮುಂದೆ ನಾವು ತಗೊಳ್ಳೋದು, ನಾವು ನೀವೆಲ್ಲ ಆ ಪ್ರಸಾದವನ್ನ. ಅದಕ್ಕಾಗಿ ನಮ್ಮ ಹುಕ್ಕೇರಿಯ ಪರಮಪೂಜ್ಯರು ಇವತ್ತು ದಯಮಾಡಿಸಿದ್ದಾರೆ. ಅವರು ಮೊನ್ನೆ ದಿವಸ ಬರಬೇಕಾಗಿತ್ತು, ಆದರೆ ಉದ್ಘಾಟನೆ ಸಮಯಕ್ಕೆ ಅನಾ ಅನಾನುಕೂಲತೆ ಮತ್ತು ಬಹಳಷ್ಟು ದೂರದಿರುವುದರಿಂದ ಅವರು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮಗೆಲ್ಲ ದರ್ಶನ ಆಶೀರ್ವಾದ ನೀಡ್ತಾ ಇದ್ದಾರೆ.
ಇವತ್ತು ಒಬ್ಬ ಈ ಭಾಗದಲ್ಲಿ ಆಧುನಿಕ ವಚನಕಾರರು ಮಠಾಧಿಪತಿಗಳು ಯಾರಾದ್ರೆ ಹುಕ್ಕೇರಿಯ ನಮ್ಮ ಚಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಅಷ್ಟೇ ಕ್ರಿಯಾಶೀಲರು ಅವರು. ನಿತ್ಯದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳಿ ಕರೀತಾರೆ. ಇಪ್ಪತ್ನಾಲ್ಕು ತಾಸು ಅಂತಕ್ಕಂಥ ನಮ್ಮ ಭಾಗದ ಪೂಜೆಗಳು ಯಾರಾದ್ರೆ.
ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ನೆರವೇರಿಸಿರುವ ದೇವಸ್ಥಾನದ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಬಹಳ ಅಪರೂಪವಾದಂಥ ಕಾರ್ಯಕ್ರಮವನ್ನು ನಮ್ಮ ಚಿಕ್ಕೋಡಿಯ ಮಾತೆ ದೇವಸ್ಥಾನ ಕಮಿಟಿಯವರು ಮಾಡಿಕೊಂಡು ಬಂದವರಾಗಿದ್ದಾರೆ. ಐದಾರು ದಿನಗಳ ಪರ್ಯಂತರ ಜೀವನ ದರ್ಶನ ಪ್ರವಚನವನ್ನು ನೆರವೇರಿಸಿ ಭಕ್ತರಲ್ಲಿ ಒಂದು ಸಂಸ್ಕಾರ, ಧಾರ್ಮಿಕ ಮನೋಭಾವ, ಸಂಸ್ಕಾರ, ಸಂಸ್ಕೃತಿಯನ್ನು ಅವರು ಅಳವಡಿಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಮನುಷ್ಯನಿಗೆ ಸುಖ ಶಾಂತಿಗಳು ಎಲ್ಲಿ ಸಿಗ್ತಾ ಇದೆ ಅಂದ್ರೆ, ಮನುಷ್ಯನಿಗೆ ಸುಖ ಶಾಂತಿಗಳು ಬೇರೆಯವ್ರ ಸಿಗುವುದಿಲ್ಲ. ಮನುಷ್ಯನಿಗೆ ಸುಖ ಶಾಂತಿಗಳು ಎಲ್ಲಿ ಸಿಗ್ತಾ ಇದೆ ಅಂದ್ರೆ ಧರ್ಮದಿಂದ. ಧರ್ಮ ಸುಖಂ ಭವತಿ. ಒಂದು ಸುಭಾಷಿತಕಾರ ಬಹಳ ಸುಂದರವಾಗಿ ಹೇಳ್ತಾನೆ, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರಧಾರಭ್ಯಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಧರ್ಮ ಕೀರ್ತಿ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ ಹೇಳ್ತಾ ಇದ್ದಾರೆ. ಮನುಷ್ಯನಿಗೆ ಎಲ್ಲವೂ ಅಸ್ಥಿರವಾದದ್ದೇ, ಯೌವನವೂ ಅಸ್ಥಿರವಾದದ್ದು, ಹೆಂಡರು ಮಕ್ಕಳು ಎಲ್ಲವೂ ಅಸ್ಥಿರವಾದದ್ದೇ. ಆದರೆ ಸ್ಥಿರವಾದದ್ದು ಯಾವುದಂದ್ರೆ ಅದು ಧರ್ಮ ಮತ್ತು ಕೀರ್ತಿ. ಆ ಕಾರ್ಯವನ್ನು ನಮ್ಮ ಚಿಕ್ಕೋಡಿಯ ಮಾತೆ ದೇವಸ್ಥಾನ ಕಮಿಟಿಯವರು ಮಾಡಿದವರಾಗಿದ್ದಾರೆ. ಈ ದೇವಸ್ಥಾನವು ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲಿ. ಎಲ್ಲ ಭಕ್ತರು ಮಹಾದೇವ ಸ್ವಾಮಿಯು ಆಯುರ ಆರೋಗ್ಯ ಭಾಗ್ಯ ಸಕಲ ಸಂಪದವನ್ನು ಕೊಟ್ಟು ಕಾಪಾಡಲಿ. ಎಲ್ಲರೂ ಧರ್ಮವಂತರಾಗಲಿ, ನೀತಿವಂತರಾಗಲಿ, ಆಚಾರವಂತರಾಗಿ ಭಕ್ತಿ ಜ್ಞಾನ ವೈರಾಗ್ಯದಿಂದ ನಡೆದು ದಾನ ಧರ್ಮಾದಿಗಳನ್ನು ಮಾಡ್ತಾ ನಮ್ಮ ಜೀವನವನ್ನು ಸಾಗಿಸಿದ್ದಾರೆ. ಮಾನವ ಜೀವನ ಬದುಕು ಸಾರ್ಥಕ ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಹೆಚ್ಚಿಗೆ ಮಾತನಾಡದೆ ಮಾತಿಗೆ ವಿರಾಮ ಇದ್ದಾರೆ. ಓಂ ಶಿವರಾಯ.
ಚಿಕ್ಕೋಡಿ ವೇದಿಕೆಯಲ್ಲಿ ಬಂದು.